ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ಬೆಂಗಳೂರಲ್ಲಿ. ನಾನೀಗ Puneeth Rajkumar ಸ್ಮಾರಕ ಇದೆಯಲ್ಲ, ಅದನ್ನು ನೋಡೋಕ್ಕೆ ಹೋಗ್ತಾ ಇದ್ದೀನಿ. ನಿಮಗೂ ತೋರಿಸ್ತೀನಿ ಹೆಂಗೆ ಹೋಗೋದಂತ. ನಾನಿವತ್ತು ಆಟೋದಲ್ಲಿ ಹೋಗ್ತಾ ಇರೋದು, ಅಂತ ಗಾಡಿ ಯಾವುದೂ ಇಲ್ಲ ಇಲ್ಲಿ, ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ, ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಇದೆ. ಮೋಸ್ಟ್ಲಿ ಇವಾಗಲೇ ಆಗಿದೆ, ಫೈವ್ ತರ್ಟಿ ತನಕ ಆಗಿದೆ. ಕ್ಲೋಸ್ ಆಗುತ್ತೆ ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ನನಗೆ ಗೊತ್ತಿರೋ ತನಕ ಆರು ಗಂಟೆ ತನಕ ಓಪನ್ ಇದೆ. ನೋಡೋಣ, ಒಂದು ಹಾಫ್ ಆನ್ ಅವರ್ ಸಾಕಾಗತ್ತೆ, ಏನಾಗುತ್ತೆ ನೋಡೋಣ ಇರಿ. ಅಪ್ಪ ಬಾ. ಈಗ ಇಲ್ಲ ಕ್ಲೋಸ್ ಮಾಡ್ರೆ ಹೋದ ಸಲ ಒಂದು ಚೇಂಜ್ ಇದಿತ್ತಪ್ಪ, ಆಚೆ ಬೇಕಿತ್ತು ಮಾರೆ. ಓ, ಇದು Ambarish ಅವ್ರದ್ದು. ನನಗಿದು ಇಲ್ಲೇ ಇರೋದು ಅಂತ ಗೊತ್ತಿರಲಿಲ್ಲ. ನಾನು ಲಾಸ್ಟ್ ಟೈಮ್ ಬಂದಿದ್ದೆ. ಬಂದರೆ ನಾನು ಆ ಕಡೆಯಿಂದ ಅದು Puneeth Rajkumar ಮತ್ತು ರಾಜ್ಕುಮಾರ್ ಅವ್ರದ್ದು ನೋಡ್ಕೊಂಡು ಹೋಗಿರೋದು. ನನಗೆ Ambarish ಅವ್ರದ್ದು ಇಲ್ಲೇ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಅದನ್ನಷ್ಟೇ ನೋಡ್ಕೊಂಡು ಹೋಗಿದ್ವಿ. ಈಗ ಮಿಸ್ ಆಗಿ ನಾವು ಅದೇ ಅಂದ್ಕೊಂಡು ಇದ್ರೊಳಗೆ ಬಂದಿರೋದು. ಇಲ್ಲಿ ನೋಡಿದರೆ Ambarish ಅವ್ರದ್ದಿದೆ. ಹೆಂಗೂ ಬಂದಿದ್ದೀವಲ್ಲ, ಫುಲ್ ನೋಡ್ಕೊಂಡೇ ಹೋಗ್ತೀವಿ. ಮೋಸ್ಟ್ಲಿ ಆರು ಐವತ್ತೈದು ಆಗಿದೆ, ಇನ್ನೊಂದು ಐದು ನಿಮಿಷ ಇದೆ. ಈ ಟ್ರಾಫಿಕಲ್ಲಿ ಇಲ್ಲಿ ಬರೋ ತನಕ ಸಾಕು ಸಾಕಾಗಿ ಹೋಗುತ್ತೆ. ನೋಡೋಣ ಹೆಂಗಿದೆ ಅಂತ ಹೇಳಿ. ಇದೇ ನೋಡಿ Ambarish ಸರ್ ಸ್ಮಾರಕ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹಾಂ,
ಇಲ್ಲಿದೆ Puneeth Rajkumar ಅವ್ರ ಸ್ಮಾರಕ. ಕ್ಲೋಸ್ ಆಗಿದೆ ಅನಿಸುತ್ತೆ.
ಆ ಕಡೆ ಈ ಕಡೆಯಿಂದ ಹೋಯ್ಕಮ್.
ಎಂಟ್ರೆನ್ಸ್ ಟಿಕೆಟ್ ಏನಾರು ಮಾಡಿರ್ತಾರ ಅನ್ಕೊಂಡೆ. ಅಲ್ಲಮ್ಮ, ನೀನ್ ಬಂದಿದ್ದೆ ಇರಪ್ಪ.
ಕ್ಲೋಸ್ ಆಗ್ತಾ ಬಂತು ಅಂತ ಉಲ್ಟಾ ಒಳಬಿಟ್ಟಿದ್ದಾರೆ. ಉಲ್ಟಾನೇ ಹೋಗಿ ವಿಡಿಯೋ ಮಾಡ್ತೀನಿ. ಇವಾಗ ಫಸ್ಟ್ ಕಾಣಿಸ್ತಾ ಇರೋದು ರಾಜ್ಕುಮಾರ್ ಅವ್ರ ಸ್ಮಾರಕ. ಇದನ್ನ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದು ಎಲ್ಲ ಮೂವಿ ಪೋಸ್ಟರ್ನ ಹಾಕಿದ್ದಾರೆ ಎರಡು ಸೈಡಲ್ಲಿ. ಹೊರಗೋಗ್ಬಿಡ್ತಾರೆ ಒಳ ಬಂದ್ರ ಮೇಲೆ. ಇದು ಪಾರ್ವತಮ್ಮ ಅವ್ರದ್ದು ಸ್ಮಾರಕ. ಇದು Puneeth Rajkumar ಅವ್ರದ್ದು ಹೆಂಗೆ ಮಾಡಿದಾರಲ್ಲ. ಇಲ್ಲೆಲ್ಲ ಫುಲ್ ಖಾಲಿ ಇದೆ ಜಾಗ. ಇದು ಮೂರು ಸ್ಮಾರಕ ಮಾತ್ರ ಒಟ್ಟಿಗೆ ಇದೆ. Ambarish ಅವ್ರದ್ದು ಮಾತ್ರ ಸಪ್ರೇಟ್ ಆಗಿದೆ, ಇನ್ನೊಂದು ಕಡೆ ಇದೆ.
ನಿಂತ್ಕೊಂಡ್ ಅಷ್ಟು ನಿಂತ.
ಹಾಂ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಮೋಟಿವೇಶನ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ನಾನು ಹೊಸ ಹೊಸ ಪ್ಲೇಸ್ನ ಹೋಗಿ ವಿಡಿಯೋ ಮಾಡ್ಬೋದು. ನೀವು ಮಾಡೋ ಸಬ್ಸ್ಕ್ರೈಬ್ ಮೇಲೆ ನನಗೆ ಡಿಪೆಂಡ್ ಆಗಿರುತ್ತೆ ವಿಡಿಯೋ ಮಾಡೋದು. ನಿಮಗೇನಾದರೂ ಈ ಪ್ಲೇಸಿನ ಲೊಕೇಶನ್ ಬೇಕಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಕಾಮೆಂಟಲ್ಲಿ ಹಾಕ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಅಲ್ಲಿ ಸಹಿತ ನೋಡ್ಬೋದು. ವೆಹಿಕಲ್ಲೇ ಬೇಕಂತ ಇಲ್ಲ, ರ್ಯಾಪಿಡೋ ಇಲ್ಲ ಊಬರ್, ಓಲಾ ಯಾವುದ್ರಲ್ಲಾದ್ರು ಬರ್ಬೋದು, ಇಲ್ಲಿಗೆ ಕರ್ಕೊಂಡು ಬರ್ತಾರೆ. ಯಶವಂತಪುರಕ್ಕೆ ಸ್ವಲ್ಪ ನಿಯರ್ ಇದೆ ಇದು. ಔಟ್ಸೈಡಿಂದ ಈ ಥರ ನೋ ಕಾಣಿಸುತ್ತೆ ನೋಡಿ ರಾಜ್ಕುಮಾರ್ ಸ್ಮಾರಕ.